ಈಗ ಮಗು ಅಡ್ಡ ತಿರ್ಗೈತೆ ಅಂತ ಹೇಳ್ತಾರೆ, ನಿಮಗೆ ಗೊತ್ತಾಯ್ತಿತ್ತ ಅದು ಮಗು? ಅದು ಹೆಂಗೆ ಗೊತ್ತು ಮಾಡಿವ್ರಿ ಅಮ್ಮ?
ಹಾಂ, ಗೊತ್ತಾಗ್ತದೆ.
ಹ್ಞೂ, ಹೆಂಗೆ?
ನೋಡೋದು ಸ್ವಲ್ಪವ, ನೋಡಿದಾಗ ಅದು ಓ ಇದು ಅಡ್ಡ ತಿರ್ಗದೆ ಕಣೆ, ಸ್ವಲ್ಪ ಹೊತ್ತು ಏನೇನು ಮಾಡಬೇಕು ಅದು ಮಾಡಿಬಿಡೋವು.
ಹ್ಞೂ, ಮುಟ್ಟಿ ನೋಡ್ತೀರಾ?
ಆಮೇಲೆ ಸರೀಗೆ ತಿದ್ಕೋಬೇಕು ಅದನ್ನು.
ಸರಿಯಾಗಿ ಹೊಟ್ಟೆ ಭಾಗನ ಕರೆಕ್ಟಾಗಿ ತಿರುಗಿಸ್ಕೋಬೇಕು ಮಗುನ.
ಹಾಂ, ಅದನ್ನು ನಾವು ತಿರುಕ ತಿರುಗಿಸ್ಕೋಬೇಕು. ಅದು ತಿರುಗಿಸ್ಕೊಂಡಾದ್ಮೇಲೆ ಪೊಡ್ಸಿ ನಾನು ತೆಗ್ದಿದ್ದೀನಿ, ಕಾಲು ಮುಂದಾಗ ಹುಟ್ಟವು ತೆಗ್ದಿದ್ದೀನಿ, ಈ ಕುಂಡಿ ಸಮೇತ ಬಂದವು ತೆಗ್ದಿದ್ದೀನಿ, ಮತ್ತು ಹೊಟ್ಟೆ ಒಳಗೆ ಸತ್ತೋಗಿರೋದು ತೆಗ್ದಿದ್ದೀನಿ.
ಈಗ ಮಗು ಆಟ ಆಡ್ತಾ ಇದ್ದಾಗ ಹೊಟ್ಟೆ ಒಳಗಿದ್ದಾಗ ಅದು ಹೆಂಗೋ ಕ್ರಾಸ್ ಆಗುತ್ತೆ, ಮಗು ಹೊರಗಡೆ ತೆಗಿಬೋದು, ಅದೊಂದು ಈಸಿ ಅಂತನೋ ಅಥವಾ ನಿಮ್ಮ ಇದರಲ್ಲಿ ಅದು ಸ್ವಲ್ಪ ಸುಲಭ ಅಂತ ಹೇಳ್ಬೋದು.
ಹಾಂ, ಈಸಿ ಅಂತ ಅದು. ಹಾಂ
ಆದರೆ ಮಗು ಸತ್ತೋಗಿರೋದು ಏನೋ ಅದು ಆಟ ಏನೂ ಇರೋದಿಲ್ಲ, ಅದು ಹೆಂಗೆ ತೆಗಿ
ಹಾಂ, ಮೂರು ತೆಗ್ದಿದ್ದೀನಿ ಸತ್ತೋಗಿರೋವು, ನಾಲ್ಕು ಸತ್ತೋದು. ಆ ಮಗಿಗೂ ಬಳ್ಳಿ ಕತ್ತರಿಸ್ಬಾರ್ದು, ಭಾರಿ ಎಡವಟ್ಟು ಅದು ಹೋಗಿ ಎದೆಗೂಡು ಸೇರಿಬಿಡ್ತದೆ ಕಸ.
ಹ್ಞೂ ಹ್ಞೂ ತಾಯಿಗೆ ಹ್ಞೂ ಸತ್ತೋಗ್ಬಿಡ್ತಾರಲ್ಲ.
ಹ್ಞೂ, ಆಗ ಅವರು ಸತ್ತೋಗ್ಬಿಡ್ತಾರೆ.
ಹ್ಞೂ
ಆಗ ಇನ್ನು ಮಗಿನ ಬಳ್ಳಿ ಕತ್ತರಿಸ್ಬಾರ್ದು, ಆ ಮಗಿದ್ದಂಗೆ ಆ ಬಳ್ಳಿ ಕಸವ ತಗೋಬೇಕು. ಇವತ್ತಿನ ಫುಡ್ಡು ಹಂಗೆ ಅದೇ ಕಣವ್ವ, ಅವತ್ತಿನ ಫುಡ್ಡೇ ಒಂಥರ, ಇವತ್ತಿನ ಫುಡ್ಡೇ ಒಂಥರ.
ಹ್ಞೂ
ಅವತ್ತು ನಾವು ಬರೀ ರಾಗಿ ಮುದ್ದೆ ಹುಳ್ಳಿಕಾಳು ಸಾರು ತಿಂದ್ಬಿಟ್ಟು ಸಂದು ಹೊಲ್ದಲ್ಲಿ ಕೆಲಸ ಮಾಡ್ಬಂದು ಹೆರಿಗೆ ಆಗೋದು. ಇವತ್ತು ಮಂಚದ ಮೇಲೆ ಒಂದು ತಿಂಗಳು ಆಯಿತು ಅಂದ್ರೆ ಡಾಕ್ಟ್ರ್ ಹೇಳ್ತಿದ್ದಂಗೆ ಮಂಚ ಇಳಿಬೇಡಿ, ಇಳಿಯೋದೇ ಬೇಡಿ ಮಂಚದಿಂದವ, ಅಲ್ಲಿಗೆ ಊಟ ತಿಂಡಿ ಎಲ್ಲವ ಅಂತಾರೆ. ನಾವು ಅವತ್ತು ಹಾಗಲ್ಲ, ಹೋಗೋವು ಕೆಲಸ ಮಾಡ್ಕೊಂಬರೋವು, ಇಲ್ಲೇ ಇಟ್ಕೊಳ್ಳೋವು.
ಹ್ಞೂ ಎಲ್ರಿಗೂ ನಮಸ್ಕಾರ. ಐವತ್ತು ವರ್ಷಗಳ ಹಿಂದೆ ಹೋದರೆ ಆಸ್ಪತ್ರೆ ಇಲ್ಲ, ಏನಿಲ್ಲ. ಅವಾಗ ಹೆರಿಗೆ ಮಾಡಿಸ್ಬೇಕು ಅಂದರೆ ತುಂಬ ಕಷ್ಟ. ಆವಾಗಲೇ ಹುಟ್ಕೊಂಡಿದ್ದು ಸೂಲ್ಗಿತ್ತಿ ಅವ್ರು ಯಾರು ಸಿಗ್ತಾರ ನಮಗೆ delivery ಮಾಡ್ಸೋಕ್ಕೆ ಅಂತ ಅಕ್ಕಪಕ್ಕದಲ್ಲೆಲ್ಲ ಹುಡ್ಕಾಡ್ತಿದ್ದು. ಆಗ ಊರಿಂದ ಊರುಗಳಿಗೆಲ್ಲ ಹೋಗಿ delivery ಮಾಡಿಸೋಂಥ ಎಷ್ಟೋ ಜನರು ನಮ್ಮೊಟ್ಟಿಗೆ ಇದ್ದಾರೆ. ಹಾಗೆ ಇವತ್ತು ನಮ್ಮ kodagu ಜಿಲ್ಲೆಯ ಕುಶಾಲನಗರ ತಾಲೂಕಿನ ತೊರೆನೂರು ಗ್ರಾಮದಲ್ಲಿ ಇರುವಂಥ ಜಾನಕಮ್ಮನವರು ಸತತ ಐವತ್ತು ವರ್ಷಗಳಿಂದ delivery ಮಾಡಿಸ್ತಾರೆ. ಅವ್ರು ಹೇಳ್ತಾರೆ, ಇವಾಗಲೂ ಯಾರಾದರೂ ಬರಲಿ, ಒಂದು ಸಣ್ಣ ಗಾಯ ಆಗ್ದಂಗೆ ನಾನು ಇವತ್ತು ಅಷ್ಟೇ ಸರಾಗವಾಗಿ ನಾನು delivery ಮಾಡಿಸ್ತೀನಿ ಅಂತ. ಇವತ್ತು ನಮ್ಮ ಅತಿಥಿಯವರು, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಜಾನಕಮ್ಮನವರೇ, ನಿಮಗೆ ನಮಸ್ಕಾರ.
ನಮಸ್ಕಾರ.
ಈಗ ಐವತ್ತು ವರ್ಷಗಳ ಹಿಂದೆ ಹೋದರೆ ಆಸ್ಪತ್ರೆಗಳು ಏನಿಲ್ಲ, ಒಬ್ಬರು delivery ಹೆರಿಗೆ ಮಾಡಿಸ್ಬೇಕು ಅಂದರೆ ತುಂಬ ಕಷ್ಟ. ಹೇಗೆ ಮಾಡಿಸಿದ್ರಿ ನೀವು?
ನಮಗೆ ಸಹ ಒಬ್ಬರು ಯಾರೂ ತೋರಿಸ್ಕೊಡ್ಲಿಲ್ಲ, ಆಸ್ಪತ್ರೆಗೆ ಹೋಗಿ ಟ್ರೈನಿಂಗ್ ತಗೊಳ್ಳಿಲ್ಲ. ಏನೋ ನನ್ನ ಮನಸ್ಸಿನ ಇದಾಗಿ ನನ್ನ ಸ್ವಯರ್ಜಿತ ಕಲ್ತ್ಕೊಂಡು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕನೇ ಇಸ್ವಿಂದವ ನಾನು delivery ಮಾಡಿಸ್ದೆ. ನಮ್ಮನೆ ಪಕ್ಕದೊಂದು ಮಾಡಿಸ್ದೆ. ಅದಾದಾಗ್ಲಿಂದವ ಎಲ್ಲರಿಗೂ ಎಲ್ಲ ಕರಿಯಕ್ಕೆ ಹಿಡಿದ್ರು, ಎಲ್ಲರಿಗೂ ಹೋಗಿ ಮಾಡ್ತೀನಿ. ಈವಾಗಲೂ ಕರ್ಕೊಂಬನ್ನಿ, ನಾನು ಏನು ಒಂದು ನೋವು ಆಗ್ದಂಗೆ ನಾನು delivery ಮಾಡಿಸ್ತೀನಿ. ಎರಡು ಸಾವಿರದ ಹದಿನಾಲ್ಕರವರೆಗೆ ಮಾಡಿಸಿದ್ದೀನಿ.
ಹದಿನಾಲ್ಕು
ಇನ್ನೀಗ ಅವ್ರು ಯಾರು ಎಲ್ಲ ಈಗ ಆಸ್ಪತ್ರೆ ಆಸ್ಪತ್ರೆ ಇಂಜೆಕ್ಷನ್ನು ಅದು ಇದು ಅಂತ ಹೋಗ್ತಾರೆ. ಈಗ ಯಾರು ನಮಗೂ ವಯಸ್ಸಾಯಿತು, ವಯಸ್ಸಾದರೂ ಈಗಲೂ ಕರ್ಕೊಬನ್ನಿ, ನಾನು ಮಾಡಿಸೇ ಮಾಡಿಸ್ತೀನಿ.
ಮಾಡಿಸ್ತೀರ? ಹ್ಞೂ.
ಅಕಸ್ಮಾತ್ ಏನೇ ತೊಂದರೆ ಅಂತ ಅಂದರೂ ಅದು ನನ್ನ ಜವಾಬ್ದಾರಿ, ನಾನು ಮಾಡ್ಸೋಕ್ಕೆ ತಯಾರಾಗಿದ್ದೀನಿ.
ಏನೇ ಜವಾಬ್ದಾರಿ ಆದರೂ ನಿಮ್ಮದೇ ಅಂತ ಇಷ್ಟು ಥರ ಹೊತ್ಕೊಳ್ಳೋರು ನಾನೆಲ್ಲೂ ನೋಡಲಿಲ್ಲಪ್ಪ. ಅಲ್ಲ, ಹೆರಿಗೆ ಮಾಡ್ಸೋಕ್ಕೆ ಭಯ ಪಡೋದು ಓಕೆ, ಆದರೆ ಏನೇ ಅಲ್ಲಿ ಅವ್ರಿಗೆ ನಾನೇ ಜವಾಬ್ದಾರಿ ಅಂತ ಹೇಳ್ತಾ ಇದ್ದೀರಾ ಅಂದರೆ ಅಮ್ಮ ನಿಮ್ಗೆ ಎಷ್ಟು ಧೈರ್ಯದಿಂದ ನೀವು ಮಾಡಿದ್ದೀರಾ ನಿಜವಾಗ್ಲೂ.
ಹ್ಞೂ, ಒಂದು ಗದ್ದೆ ಹೊಸಳ್ಳಿಲಿ ಒಂದು ಮಗು ಹುಟ್ಟಿತು.
ಹ್ಞೂ
ಅದು ಹೆಂಗೆ ಕಾಲು ಮುನ್ನಾಗ ಹುಟ್ಬಿಡ್ತು. ಅದನ್ನು ಅವ್ರ ತಾಯಿ ಮನೆಗೂ ಅಲ್ಗೂ ಈ ಮುಂಡು ಬಂದವಳೆ ಈ ಮುಂಡು ಬಂದವಳೆ ಅಂತ ಬೈಕೊಂಡು ತಿರುಗಾಡಿದ್ರು. ಅಕ್ಕ ಪರತಕ್ಕ ಸುಮ್ಮನೆ ರೀ, ಅದು ಏನೇ ಹೊಣೆ ಆದರೂ ನಿನ್ನ ಮಗಳಿಗೆ ನಾನು ಜವಾಬ್ದಾರಿ ಅಂದೆ. ಆಗ ಕಾಲು ಮುನ್ನಾಗ ಹುಟ್ಟಿದ್ದ ನಾನು ತಕೊಟ್ಟೆ, ಸತ್ತೋಗಿತ್ತು ಮಾತ್ರ. ಅದನ್ನು ನಾನು ಇದು ಮಾಡಿಬಿಟ್ಟು ಸರಿಪಡಿಸ್ಕೊಟ್ಟು ಬಂದೆ, ಏನೂ ತೊಂದರೆ ಆಗಲಿಲ್ಲ.
ಈಗ ಫಸ್ಟ್ ಸರಿ ನೀವು ಹೆರಿಗೆ ಮಾಡ್ಸೋಕೆ ಹೋದ್ರಲ್ಲ, ಹೇಗೆ ಅಮ್ಮ ಅದು ಹೆಂಗೆ? ನೀವು ಎಲ್ಲೂ ಕಲ್ತಿಲ್ಲ, ಯಾರು ಕಲ್ಸೋರು ಇಲ್ಲ, ಅದು ಹೆಂಗೆ ಹೋಗಿ ನೀವು ಮಾಡಿದ್ರಿ?
ಇಲ್ಲ ಇಲ್ಲ, ನನ್ನ ತಲೆಯ ಉಪಯೋಗ, ನನ್ನ ಮನಸ್ಸಿನ ಇದರಲ್ಲಿ ನಾನು ಮಾಡಿದೆ.
ನಿಮಗೆ ನೀವೇ ಅನ್ಕೊಂಡ್ರಾ?
ನಾವೇ ನನಗೆ ನಾನೇ ಯಾರೋ ಮಾಡ್ತಿದ್ದ ನೋಡಿದೆ, ಮಾಡಿದೆ. ಆಮೇಲೆ ಕೊನೆಗೆ ಸುಮಾರು ದಿವಸ ಆದಮೇಲೆ ಇಲ್ಲಿ ಶಾಂತಮ್ಮನ ಈ ಡ ನರ್ಸರಿದ್ರು, ಮತ್ತು ಬಳ್ಳಮ್ಮ ಅನ್ನೋ ನರ್ಸರಿದ್ರು. ಅವ್ರ ತಕ್ಕ ಯಾರಾದರೂ ನಮ್ಮೂರಿನವ್ರು ಹೋದರೆ ನಮ್ಮ ಹತ್ರ ಬರೋದೇ ಬೇಡಿ, ನಮ್ಮ ಜಾನಕಮ್ಮದೇ ಹೋಗಿ ಅಂತ ಹೇಳೋರು.
ನರ್ಸ್ಗಳೇ ಹೇಳ್ ಕಳ್ಸೋದ್ರ?
ನರ್ಸ್ಕೊಳ್ಳೋರು ನಮ್ಮ ಜಾನಕಮ್ಮದೇ ಅಲ್ಲಿಗೆ ಹೋಗಿ ಅಂತ ಹೇಳೋರು. ಅವ್ರು ನಮ್ಮ ಹತ್ರ ಬರೋರು. ಎಲ್ಲಿ ಅಳ್ವಾರು ಗಂಟ್ಲು ಹೋಗಿದ್ದೀನಿ, ಅರ್ಗಲ್ ಗಂಟ ಹೋಗಿದ್ದೀನಿ, ಸುಮಾರು ದೂರ ಎಲ್ಲ ಹೋಗಿ delivery ಮಾಡಿಸಿ ಬಂದಿದ್ದೀನಿ. ಯಾವುದೂ ದೇವ್ರ ದಯದಿಂದ, ನನ್ನ ಅಪ್ಪನ ದಯದಿಂದ ಯಾವುದೂ ಫೇಲ್ಯೂರ್ ಆಗಿಲ್ಲ ಕಣವ.
ಹ್ಞೂ ಇಲ್ಲಿ ಗಂಟ ಎಷ್ಟು delivery ಮಾಡಿಸಿದ್ದೀರಾ ಅಮ್ಮ
ಎಷ್ಟು ಅಂತೇಳಿ ನಾವು ಅರವತ್ನಾಲ್ಕನೇ ಇಸ್ವಿಂದಲೂ ಅಂದಾಜಾಗ ಒಂದು ಸಾವಿರದ ಮ್ಯಾಲಾಗ.
ಅಂದಾಜಾಗಿ ಹೇಳೋದಾದ್ರೆ?
ಆ ನಾನು ಮಾಡಿಸಿದ ಮಕ್ಕಳಿಗೆ ಮೊಮ್ಮಕ್ಕಳು ಮೊಮ್ಮಕ್ಳು ಕಂಡವ್ರೆ.
ಸಾವಿರ ಅಜ್ಜಿ ಎಷ್ಟು ಒಂದು ಖಡಕ್ಕಾಗಿ ಹೇಳ್ತಿದ್ದಾರೆ ಅಲ್ವಾ? ಅಲ್ಲ, ಈಗ ಹೆರಿಗೆ ಅಂತ ಬಂದರೆ ನಾವು ಈಗ ಈಗಿನವ್ರಿಗೆ ನಮಗೆ ಗೊತ್ತಿಲ್ಲ, ಮಗು ಏನೋ ಅಡ್ಡ ತಿರ್ಗೋದು, ಆಮೇಲೆ ಒಳಗಡೆ ಏನೋ ಕಸ ಆಗಿರೋದು, ಅಥವಾ ಮಗು ಏನೋ ಕಕ್ಕಸ್ ಮಾಡ್ಕೊಬಿಟ್ಟೈತೆ ಅಂತಾರೆ.
ಹ್ಞೂ ಹಾಂ ಹ್ಞೂ
ಆ ಥರ ಹೆರಿಗೆ ಎಲ್ಲ ನೀವು ಹೇಗೆ ಮಾಡಿಸಿದ್ದೀರಾ ಅಮ್ಮ?
ನನ್ನ ಮನಸ್ಸಿನಲ್ಲಿ ಏನು ತಲೆ ಹೊಳೀತು ನನ್ನ ತಲೆಗೆ, ಅದನ್ನು ನಾನು ಉಪಯೋಗಿಸಿ ನಾನು ಮಾಡಿದ್ದೀನಿ. ಯಾವ ಒಂದು ಒಂದು ಫೇಲ್ಯೂರ್ ಆಗಿಲ್ಲ ಕಣವ.
ಹ್ಞೂ ಹೇಗೆ ಮಾಡಿಸ್ತಿದ್ರಿ ನೀವು?
ಹ್ಞೂ ಹ್ಞೂ ಯಾಕೆ ಮಾ ಅದೇ ನನ್ನ ಇದರಿಂದ ಧೈರ್ಯ ಧೈರ್ಯ ನನಗೆ ಒಂದು ಸ್ವಲ್ಪನೂ ಹೆದರಿಕೆ, ಇದು ಹಿಂಗಾಯ್ತಲ್ಲ ಏನು ಮಾಡೋಣ, ಇದೇನು ಮಾಡೋದು ಅನ್ನೋಂಥದ್ದು ಬರ್ತಿತ್ತಿಲ್ಲ.
ಹ್ಞೂ ಧೈರ್ಯ ಬರ್ತಿತ್ತು ನಿಮಗೆ ಮಾಡಿಸ್ಬೇಕಾದ್ರೆ?
ಇದೇನೇ ಆದರೂ ನಾನು ಶ್ರಮವಾಗಿ ತೆಗಿತೀನಿ, ನಾನು ಶ್ರಮವಾಗಿ ಮಾಡ್ತೀನಿ ಅನ್ನೋ ಧೈರ್ಯ.
ಹ್ಞೂ ಈಗ ಮಗು ಅಡ್ಡ ತಿರ್ಗೈತೆ ಅಂತ ಹೇಳ್ತಾರೆ, ನಿಮಗೆ ಗೊತ್ತಾಯ್ತಿತ್ತ ಅದು ಮಗು?
ಹಾಂ, ಗೊತ್ತಾಗ್ತದೆ.
ಅದು ಹೆಂಗೆ ಗೊತ್ತು ಮಾಡಿವ್ರಿ ಅಮ್ಮ? ಹ್ಞೂ ಹೆಂಗೆ?
ನೋಡೋದು ಸ್ವಲ್ಪವ ನೋಡಿದಾಗ ಅದು ಓ ಇದು ಅಡ್ಡ ತಿರ್ಗದೆ ಕಣಿಲ್ಲ, ಇಲ್ಲಿ ಆಗೋದಿಲ್ಲ, ಸುಮ್ಮನೆ ಅಡ್ಡ ತಿರುಗಿದ್ದ ನೋಡಿ ಬೇಕಾದ್ರೆ ಪ್ರಯತ್ನ ಪಡಿ, ಆಮೇಲೆ ನಮ್ಮ ಮೇಲೆ ಜವಾಬ್ದಾರಿ ಹಾಕಬೇಡಿ, ಕರ್ಕೊಂಡು ಹೋಗೋದಾದ್ರೆ ಆಸ್ಪತ್ರೆಗೆ ಕರ್ಕೊಂಡೋಗಿ ಅನ್ನೀನಿ.
ಹ್ಞೂ ಮುಟ್ಟಿ ನೋಡ್ತೀರಾ?
ಓ ಇಲ್ಲ ಕಣಕ್ಕ, ಇಲ್ಲ ಕಣಮ್ಮ, ನೋಡು ನೀನೇ ಅನ್ನೋರು. ಸ್ವಲ್ಪ ಹೊತ್ತು ಏನೇನು ಮಾಡಬೇಕು ಅದು ಮಾಡಿಬಿಡೋವು. ಆಮೇಲೆ ಸರೀಗೆ ತಿದ್ಕೋಬೇಕು ಅದನ್ನು.
ಸರಿಯಾಗಿ ಹೊಟ್ಟೆ ಭಾಗನ ಕರೆಕ್ಟಾಗಿ ತಿರುಗಿಸ್ಕೋಬೇಕು ಮಗುನ.
ಹಾಂ, ಅದನ್ನು ನಾವು ತಿರುಕ ತಿರುಗಿಸ್ಕೋಬೇಕು. ಅದು ತಿರುಗಿಸ್ಕೊಂಡಾದಮೇಲೆ ಸ್ವಲ್ಪ ಇದ್ದವ್ರಿಗೆ ನಾವು ಜೀರಿಗೆ ಕಷಾಯ ಕುಡಿಸ್ತೀವಿ ನಾವು ಹಳ್ಳೀಲಿ.
ಜೀರಿಗೆ ಕಷಾಯ ಕುಡಿಸಿ ಸ್ವಲ್ಪ ಇದ್ದವ್ರನ್ನ ನಾವು ಸರಿಪಡಿಸಿ ನಾನು ತೆಗ್ದಿದ್ದೀನಿ. ಕಾಲು ಮುಂದಾಗ ಹುಟ್ಟವು ತೆಗ್ದಿದ್ದೀನಿ, ಈ ಕುಂಡಿ ಸಮೇತ ಬಂದವು ತೆಗ್ದಿದ್ದೀನಿ, ಮತ್ತು ಹೊಟ್ಟೆ ಒಳಗೆ ಸತ್ತೋಗಿರೋದು ತೆಗ್ದಿದ್ದೀನಿ.
ಈಗ ಮಗು ಆಟ ಆಡ್ತಾ ಇದ್ದಾಗ, ಹೊಟ್ಟೆ ಒಳಗಿದ್ದಾಗ ಅದು ಹೆಂಗೋ ಕ್ರಾಸ್ ಆಗುತ್ತೆ, ಮಗು ಹೊರಗಡೆ ತೆಗಿಬೋದು, ಅದೊಂದು ಈಸಿ ಅಂತನೋ ಅಥವಾ ನಿಮ್ಮ ಇದರಲ್ಲಿ ಅದು ಸ್ವಲ್ಪ ಸುಲಭ ಅಂತ ಹೇಳ್ಬೋದು.
ಹಾಂ, ಈಸಿ ಅಂತ ಅದು. ಹಾಂ
ಆದರೆ ಮಗು ಸತ್ತೋಗಿರೋದು ಏನೋ ಅದು ಆಟ ಏನೂ ಇರೋದಿಲ್ಲ, ಅದು ಹೆಂಗೆ ತೆಗಿ ಅದು ಹೆಂಗೆ ತೆಗಿದಿರಿ ಅಮ್ಮ ಅದನ್ನ?
ಹಾಂ ಮೂರು ತೆಗ್ದಿದ್ದೀನಿ ಸತ್ತೋಗಿರೋವು ನಾಲ್ಕು. ಈಗ ಇದು ಹೊಟ್ಟೆ ಒಳಗೆ ಇದು ಆಡ್ತಾಯಿಲ್ಲ ಮಗು.
ಹಾಂ,
ಅವ್ವ ಈ ಮಗು ಆಡ್ತಾಯಿಲ್ಲ, ಮಗ ತೀರೋಗ್ಬಿಟ್ಟದೆ, ಇನ್ನು ನೀವು ಮುಂದಿನ ಎಚ್ಚರಿಕೆ ನೋಡ್ಕೊಳ್ಳಿ ಆಸ್ಪತ್ರೆ ಅಂತ ಹೇಳಿವ್ನಿ. ಅದಕ್ಕೇನು ಮಾಡಬೇಕು ಅದನ್ನು ನಾನು ಮಾಡ್ಕೊಳ್ಳಿವ್ನಿ. ಅದಾಗ ನಾವು ಹೆಂಗೆ ಇದು ಮಾಡ್ಕೋಬೇಕು, ಒತ್ಕೋಬೇಕು, ಏನು ಮಾಡ್ಕೋಬೇಕು ಆಗ ತಗೊಬಿಡೀನಿ.
ಆ ಒತ್ತಕ್ಕೆ ಏನಾದರೂ ಬಳಸ್ತಾ ಇದ್ರಾ ನೀವು ಎಣ್ಣೆ ಆ ಥರದ್ದು ಏನಾದರೂ?
ಕೈ ಎಣ್ಣೆ ಬಳಸ್ಕೊಳವು.
ಕೈ ಎಣ್ಣೆ ಹಾಕೋಬಿಟ್ಟು ಹೊಟ್ಟೆ ಮೇಲೆ ಹೆಂಗೆ ಸರಗ್ತಿದ್ರಾ?
ಹಾಂ ಹಾಂ ಸರಿಕೊಂಡು ಇದೆಲ್ಲನೂ ಒತ್ಕೊಂಡು ಅಂತ ತಕ್ಕೊಂಡು ಆಗ ಇದು ಮಾಡವು.
ಹಾಂ, ಮಗುನ ಹೊರಗಡೆ ತಗೊಬರ್ತಿದ್ರಿ.
ಹಾಂ,
ಈಗ ಮಗು ಒಳಗಡೆ ಸತ್ತೋದಾಗ ತಾಯಿಗೆ ಏನಾದ್ರು ತೊಂದರೆ ಆಗುತ್ತಾ?
ತಾಯಿಗೆ ಯಾರಿಗೂ ತೊಂದರೆ ಆಗಿಲ್ಲ ಕಣವ. ಅದು ಬಂದ ಮೇಲೆ ಕಸ ಬೀಳೋದು ಒಂದು ಸ್ವಲ್ಪ ತೊಂದರೆ ಅಂತಾರೆ.
ಹ್ಞೂ,
ಮಗು ಸತ್ತು ಮಗು ಹುಟ್ಟೋದಲ್ವಾ, ತೊಂದರೆ ಅಂತಾರೆ. ಅದನ್ನು ನಾವು ಯಾವ ಥರದಲ್ಲಿ ಕಸ ತೆಗಿಬೇಕೋ ಆ ಥರದಲ್ಲಿ ನಾನು ಕಸ ತೆಗೆದ್ಬಿಡೀನಿ. ಒಂದು ಅಲ್ಪ ಸ್ವಲ್ಪ ಮಗು ಹುಟ್ಟು ತುಂಬ ಹೊತ್ತಾಗದೆ, ಮಗು ಹುಟ್ಟಿದ ಮೇಲೆ ಹೊಕ್ಳ ಕತ್ತರಿಸ್ಬಾರ್ದು, ಕತ್ತರಿಸ್ಬಾರ್ದು.
ಕತ್ತರಿಸ್ಬಾರ್ದು.
ಮಗು ಹುಟ್ಟದೆ ಕಸ ಒಳಗೆ ಅದೇ ಮಗ ತೊಟ್ಲಿಗೆ ಹಾಕೋರು, ಕೆಳಗೆ ಹಾಕೊಂಡವ್ರು ಹೋದೆ.
ಅದು ಹೇಗೆ ತೆಗೆದ್ರಿ ಕಸನ?
ಕಸನ ತೆಗಿಬೋದು ಕಣವ, ಎಲ್ಲನೂ ಹಿಂಗೆ ಅನ್ಕೋಬೇಕು, ಹಿಂಗೆ ಅನ್ಕೋಬೇಕು.
ಹೆಂಗೆ ಹೆಂಗೆ ತೆಗಿಯೋದು? ಹ್ಞೂ ಹ್ಞೂ
ಆಗ ನಾವು ಇಲ್ಲಿ ಮುಟ್ಟಿ ನೋಡ್ಕೋಬೇಕು, ಇಂಥ ಜಾಗದಲ್ಲಿ ಹಿಂಗೆ ಕಸದೆ, ಆ ಬಳ್ಳಿ ಕತ್ತರಿಸೋಗಿದೆ, ನಾವು ಯಾವ ಥರ ಬಳ್ಳಿ ತಗೋಬೇಕು, ಕತ್ತರಿಸ್ಬಿಟ್ಟವ್ರೆ ಬಳ್ಳಿಯ, ಅದೇ ನಾವು ತಗೋಬೇಕು, ನಾವು ಯಾವ ಥರ ತಗೋಬೇಕು ಅನ್ನೋದ ನಾವು ಒತ್ಕೊಂಡು ಮಾಡಿಕೊಂಡು ನಾವು ಒಂದು ಸ್ವಲ್ಪ ಮುಂದಕ್ಕೆ ಇದು ಮಾಡಿಕೊಂಡು ಆಗ ಬಳ್ಳಿ ಹಿಡ್ಕೋಬೇಕು.
ಹ್ಞೂ
ಆಗ ಬಳ್ಳಿನೇ ಹಿಡ್ಕೊಂಡು ಎಳೆದ್ರೆ ಕರುಳು ಬರ್ತವೆ, ಕರುಳು ಬಂದ್ಬಿಡ್ತದೆ. ಆಗ ಆ ಬಳ್ಳಿ ಬ ಕರುಳು ಬರ್ದಂಗೆ ಹಿಂಗೆ ಒತ್ಕೊಂಡು ಆ ಬಳ್ಳಿ ಹಿಡ್ಕೊಂಡು ಒತ್ಕೊಂಡು ತಗೋಬೇಕು.
ಅದೆಲ್ಲ ನಿಮಗೆ ಗೊತ್ತಾಯ್ತಿತ್ತು.
ಹ್ಞೂ ಗೊತ್ತಾಗೋದು ಯಾರು ಹೇಳ್ಕೊಡ್ನೂ ಇಲ್ಲ, ಕೇಳ್ಕೊಡ್ನೂ ಇಲ್ಲ,
ಹ್ಞೂ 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 ನಿಮಗೆ ಗೊತ್ತಾಗ್ಬಿಡ್ತು.
ನನಗೆ ಗೊತ್ತಾಯಿತು.
ನಿಜವಾಗ್ಲೂ ಆಗ ಅನಕ್ಷರಸ್ಥರು ಅಂತ ಹೇಳ್ತೀವಿ, ಎಷ್ಟು ಬುದ್ಧಿವಂತರಿದ್ರು ಅಂತ.
ಬಳ್ಳಮ್ಮ ಇದಕ್ಕೆ ಕಾರಣ.
ಹ್ಞೂ ಬಳ್ಳಮ್ಮ.
ಬಳ್ಳಮ್ಮ kodagu ಸತ್ತೋಯ್ತು, ಇಲ್ಲಿ ನರ್ಸಾಗಿತ್ತು,
ಹ್ಞೂ, ಯಾರದು ಬಳ್ಳಮ್ಮ? ಹ್ಞೂ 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 ಹ್ಞೂ
ವಿಲೇಜ್ ನರ್ಸು. ಅವರು ಎಲ್ಲೋ ಒಂತಕ್ಕೆ ಹೋದಾಗ ಬ ಕರೆಸ್ಬಿಟ್ರು, ಹಿಂಗೆ ಹೆರ್ಗಿ ಕರ್ಸಿದ್ರು ಅದು ಆ ಅಮ್ಮನ್ನ. ನಾನು ಕೂತ್ಕೊಂಡೆ, ಅದು ಕೂತ್ಕೊತು. ನಾನು ಹೊರ್ಗಾದೆ, ನರ್ಸ್ರಲ್ವ, ಹೊರ್ಗಾದೆ. ಆಮೇಲೆ ಯಾಕೆ ಹೊರ್ಗಾಡ್ತೀರಮ್ಮ, ನೀವು delivery ಮಾಡಿಸಿ ಸಿಸ್ಟ್ರೆ ಅಂದೆ. ಇಲ್ಲ ಇಲ್ಲ ನೀವೇ ಮಾಡಿಸಿ ಅಂದರು. ಆಗ ನಾನೇ ಮಾಡಿಸಿದೆ. ಅದು ಒಕ್ಕಡೆ ಸೈಡಿಗೆ ಕೂತ್ಕೊತು ಆ ಅಮ್ಮ. ಆಮೇಲೆ ನಾನೇ ಮಾಡಿಸಿದೆ, ಜಾನಕಮ್ಮ
ಸಬಾಷ್ ಅಂದ್ರ
ಇನ್ನು ಅವ್ರ ತಕ್ಕ ಹೋದವ್ರನ್ನ ಇಲ್ಲಿಲ್ಲ, ಅಲ್ಲಿ ನಮ್ಮ ಜಾನಕಮ್ಮದೇ ಮೂಲಕೇರಿ ಅಂತದೇ, ಅಲ್ಲಿ ನಮ್ಮ ಜಾನಕಮ್ಮದೇ ಅಲ್ಲಿಗೆ ಹೋಗಿ ಅನ್ನೋರು. ಶಾಂತಮ್ಮ ಬಂದಮೇಲೂ ಅದೇ ರೀತಿ ಹೇಳಿದರು. ಮೊದಲು ಫಸ್ಟು ವಸಂತಮ್ಮ ಇತ್ತು, ವಸಂತಮ್ಮನ ನಾವೇನಿಲ್ಲಿ ನಮ್ಮ ಜಾನಕಮ್ಮದೇ ಅಲ್ಲಿಗೆ ಹೋಗಿ ಅನ್ನೋರು. ಎಲ್ಲೆಲ್ಲಿ ಒಂದು ಸಮತ್ತಾಗಲಿ ಸರ್ವ ಆದ್ರೂ ನನ್ನ ಗಂಡನೇ ಆಗಲಿ ಇಲ್ಲ ನನ್ನ ಮಕ್ಕಳೇ ಆಗಲಿ ಇಷ್ಟೊತ್ತಿನಲ್ಲಿ ಹೋಯ್ತೀಯಲ್ಲವ ಇಷ್ಟೊತ್ತಿನಲ್ಲಿ ಹೋಯ್ತೀಯಲ್ಲ ಅಂತ ಯಾರೂ ಕೇಳಲಿಲ್ಲ ನನ್ನನ್ನು.
ಹೊಟ್ಟೆ ನೋವು ಬರ್ತಿದೆ ತುಂಬ, ಅವಾಗ ಅವರು delivery ಆಗೋದೇ ಇಲ್ಲ ಅಂತಂದವೆಲ್ಲನೂ ನೀವು ಮಾಡಿಸಿದ್ದೀರಾ?
ಹಾಂ, Delivery ಆಗೋದೇ ಇಲ್ಲ ಅಂದರೆ ನಾವು ಅದಕ್ಕೆ ಏನು ಮೆಡಿಷನ್ ಮಾಡಬೇಕು, ಅದು ಮೆಡಿಷನ್ ಮಾಡಿದ್ರೆ ಅದ್ರೊಟ್ಟಿಗೆ ಅದೇ ನೋವು ಬರೋದು.
ಏನು ಮೆಡಿಷನ್ ಮಾಡಿದ್ದೀರಾ ಆಗ?
ಜೀರಿಗೆ ಕಷಾಯ ಕುಡ್ಸೋವು, ಸ್ವಲ್ಪ ಸುಡೋ ನೀರ ಬೆನ್ನಿಗೆ ಹುಯ್ಯವು, ಈ ಕೈ ಎಣ್ಣೆ ಅದನ್ನು ಕಾಸ್ಕೊಂಡು ಬೆನ್ನಿಗೆ ಚೆನ್ನಾಗಿ ಉಜ್ಜೋದು. ಮನೆ ಒಂದು ಸ್ವಲ್ಪ ಹೊತ್ತು ತಿರ್ಗಾಡಿ ತಿರ್ಗಾಡ್ಸೀನಿ. ಮನೆ ಕೊಳೋರು ನೋವು ಬಂದೋ ಕಣಮ್ಮ ನೋವು ಬಂದೋ ಕಣಕ್ಕ ಅಂತ ಅನ್ನೋರು. ಮನೆ ಕೊಳಿ ಮತ್ತೆ ಅನ್ನೀನಿ ಮಾಡ್ಸೀನಿ.
ನೋವು ನೋವು ತುಂಬ ಕಷ್ಟವಾದದ್ದನ್ನು ಯಾವ್ದು ಮಾಡಿಸಿದ್ದೀರಾ?
ಅಯ್ಯೋ ಎಲ್ಲ ಕಷ್ಟ, ಹೆರಿಗೆ ಅಂದರೆ ಎಲ್ಲ ಕಷ್ಟವ.
ಹೆರಿಗೆ ಅಂದರೆ
ಏನು ಒಂದು ಎರಡು ಮೂರನ್ನ ಕರ್ಕೊಂಡು ಹೋಗಿದ್ದೀವಿ ಆಸ್ಪತ್ರೆಗೆ ಅಷ್ಟೇ ಕಣವ.
ಹ್ಞೂ ಆಸ್ಪತ್ರೆಗೆ ಹೋದ್ರೆ ಜೊತೆಲಿ ಹೋಗ್ಬೇಕು ನೀವು.
ಆಗ ಬಾ ನೀನು ಬಾ ನೀನು ಬಾ ಗುಂಜಾಡೋರು ನನ್ನ. ನಾನು ಬರೋಕಲ್ಲ ಕಣ್ರೋ ಅಂದರೆ, ಇಲ್ಲ ನೀನು ಬರ್ದವ್ರೆ ಹ್ಞೂ ಹೋಗಾಯ್ತು, ಒಳಗೆ ಕರ್ಕೊಂಡೋಗಾಯ್ತು. ಈಗ ನರ್ಸಿರ್ನ ಕಾಣಬೇಕು, ಅವ್ರು ಆಚೆ ಆಚೆಲ್ಲ ನಿಂತಿರೋರು, ನರ್ಸ್ ಕಾಣಬೇಕು, ಡಾಕ್ಟ್ರು ಕಾಣಿಸ್ಬೇಕು, ಅವರೆಲ್ಲನೂ ಕಾಣಿಸಿ ತೋರಿ ಹೀಗಾಗದೆ ಸ ಅಂತ ಹೇಳಿದರೆ ಅವ್ರು ಹೆರಿಗೆ ಮಾಡ್ಕೊಳ್ತಾರೆ.
ಎಲ್ಲೆಲ್ಲ ಹೋಗಿ ಹೆರಿಗೆ ಮಾಡಿಸಿದ್ದೀರಾ
ಅಳ್ವಾರ್ಗೆ ಹೋಗಿದ್ದೀನಿ, ಅರ್ಗಲ್ಗೆ ಹೋಗಿದ್ದೀನಿ.
ಸುತ್ತಮುತ್ತೆಲ್ಲ?
ಅರ್ಗಲ್ ತವ ಭೈರಪ್ಪನ ಗುಡಿ ತವ ಒಬ್ಳಿಗೆ, ಹಾಂ ಭೈರಪ್ಪನ ಗುಡಿ ತವ ಒಬ್ಳಿಗೆ ಮಗ ಹೊಟ್ಟೆ ಒಳಗೆ ಸತ್ತೋಗದೆ, ಟೈಮ್ ಆಗಿಲ್ಲ ಮಗಿಗೆ.
ಬರೀ ನಮ್ಮ ಪಂಚಾಯತಿ ವ್ಯಾಪ್ತಿಲಿ ಅಷ್ಟೇ.
ಆಗ ಇಲ್ಲಿಗೆ ಬಂದರು, ನನ್ನನ್ನು ಕರ್ಕೊಂಡೋದ್ರು. ಹುಡುಗಿ ಅವಳಿಗೆ ಈಗಲೂ ಮಕ್ಕಳಿಲ್ಲ ಅವಳಿಗೆ, ಅದೊಂದೇ ಸತ್ತೋಗಿದ್ದು. ಆಮೇಲೆ ಅಕ್ಕ ಹೀಗೆ ಹಂಗೆ ಹೀಗೆ, ಆಮೇಲೆ ಮಗ ಆಡ್ತದೋ ಏನೋ ಎಂತ ನೋಡಿದೆ. ಆಗ ಓ ಮಗ ಆಡೋಕೆ ಕಣೆ ಸತ್ತೋಗ್ಬಿಟ್ಟದೆ ಮಗ, ಅಕಸ್ಮಾತ್ ಎರಡು ಒಟ್ಟಾರೆ ನಾವು ಏನು ಮಾಡೋಣ, ನಮ್ಮ ಮೇಲೆ ಹಾಕ್ತೀರಿ ಅಂತ ಅಂದೆ. ಇಲ್ಲ ನೋಡಕ್ಕ ನೋಡಕ್ಕ ಅಂದರು. ನೋಡಿದೆ ಹೊಟ್ಟೆ ಒಳಗೆ ಸತ್ತೋಗಿತ್ತು. ಯಾವ ಥರ ನಾವು ನೋವು ಇದು ಮಾಡ್ಕೊಂಡು ತಗೋಬೇಕೋ ತಗೊಂಡೆ. ಅದು ಸತ್ತೋಗಿತ್ತು. ಅತ್ಲಾಗ ಕೊಟ್ಟೆ ಮನಸ್ಸಿರು. ಇನ್ನು ಕಸ ಬರಬೇಕು ಅಂದರೆ ಸತ್ತೋದು ಆ ಮಗಿಗೂ ಬಳ್ಳಿ ಕಸಿಸ್ಬಾರ್ದು, ಭಾರಿ ಎಡವಟ್ಟು ಅದು ಹೋಗಿ ಎದೆಗೂಡು ಸೇರಿಬಿಡ್ತದೆ ಕಸ.
ಹ್ಞೂ ಹ್ಞೂ ತಾಯಿರಿಗೆ ಹ್ಞೂ ಸತ್ತೋಗ್ಬಿಡ್ತಾರಲ್ಲ.
ಹ್ಞೂ ಆಗ ಅವರು ಸತ್ತೋಗ್ಬಿಡ್ತಾರೆ.
ಹ್ಞೂ
ಆಗ ಇನ್ನು ಮಗಿನ ಬಳ್ಳಿ ಕತ್ತರಿಸ್ಬಾರ್ದು, ಆ ಮಗಿದ್ದಂಗೆ ಆ ಬಳ್ಳಿ ಕಸವ ತಗೋಬೇಕು. ಮತ್ತು ಇನ್ನೊಂದು ಸಿದ್ದಯ್ಯ ಅಂತ ಇತ್ತು ಇಲ್ಲಿ ನಮ್ಮೂರಲ್ಲಿ, ಅವ್ರು ನಂಜನಗೂಡು ಹಳ್ಳರು, ಅವ್ರ ಮಗಳದು ಒಂದು ಈ ಕುಂಡಿ ಕಡೆಯಿಂದ ಬಂತು, ಅದು ಸತ್ತೋಗಿತ್ತು ಮಾತ್ರ.
ಹ್ಞೂ ಹ್ಞೂ
ಅದನ್ನೂ ಇಲ್ಲಿ ನನ್ನ ಮಗ ನಾಟಕಕ್ಕೆ ಸೇರಿಕೊಂಡಿದ್ದ ಅವತ್ತು ನಾಟಕ ಇಲ್ಲಿ ನಮ್ಮ ದೇವಸ್ಥಾನ ತವ, ಅಲ್ಲಿ ಬಂದು ಅವ್ರು ಕರೆದ್ರು. ನಾನಲ್ಲಿ ನಾಟಕ ನೋಡ್ತಾ ಕೂತಿದ್ದೆ, ಅಲ್ಲಿ ಬಂದು ಕರ್ಕೊಂಡು ಹೋದರು. ಮಠ ನಮ್ಮೂರು ಮಠ, ಅಲ್ಲಿದ್ದರು ಅವರು. ಅಲ್ಲಿಗೆ ಹೋದೆ, ಅದು ಸತ್ತೋಗಿತ್ತು ಪಾಪ. ಏನು ಮಾಡ್ತೀರಾ ಅವ್ರ ಅದೃಷ್ಟಕ್ಕೆ. ಅದನ್ನೂ ತೆಗೆದು ಬಂದೆ. ಒಂದು ಎರಡು ಮೂರು ಸತ್ತೋದವು ತೆಗ್ದಿದ್ದೀನಿ. ಅದೇ ಇಲ್ಲಿ ಗದ್ದೆ ಹೊಸಳ್ಳಿಲಿ ಒಂದು ಸತ್ತೋಗಿದ್ದು ತೆಗ್ದಿದ್ದೀನಿ, ಒಂದು ಮೂರು ನಾಲ್ಕು ಸತ್ತೋದವ. ಆಮೇಲೆ ಸುಂಟಿಕೊಪ್ಪಕ್ಕೆ ಕರ್ಕೊಂಡು ಹೋದರು ಟ್ರೈನಿಂಗಿಗೆ ಅಂತ.
ಟ್ರೈನಿಂಗ್ ಹೋಗಿದ್ರಾ?
ಅಲ್ಲೂ ಅಲ್ಲೊಂದು ತಿಂಗಳು ಟ್ರೈನಿಂಗ್. ಅಯ್ಯೋ ನಾನು ಅಷ್ಟೊತ್ತಿಗೆ ಕೆಲಸನೇ ಇದೇ ಇಲ್ಲ.
ಅಲ್ಲೂ ಒಂದು ತಿಂಗಳು ಟ್ರೈನಿಂಗ್ ಮಾಡಿದೆ.
ಹ್ಞೂ
ಅಲ್ಲಿಯೇ ನನ್ನ ಜೊತೆ ಇನ್ನೊಬ್ಬರು ಬೇರೆಯವ್ರು ಒಂದು ಎರಡು ಮೂರು ಜನ ಇದ್ದರು. ಅವ್ರನ್ನೂ ಬಿಟ್ಟು ನನಗೆ ಅದೆಂಥದ್ದು ಈಗ ಮಾಡ್ತಾರೆ ಅಂದ್ರಲ್ಲ ಸನ್ಮಾನ, ಅಲ್ಲೂ ಸನ್ಮಾನ ಮಾಡಿದರು.
ಹ್ಞೂ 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 ಹೌದಾ?
ಕುಶಾಲನಗರದಲ್ಲಿ ಸನ್ಮಾನ ಮಾಡಿದರು.
ಹ್ಞೂ ಸುಮಾರು ಕಡೆ ಸನ್ಮಾನ ಮಾಡವ್ರೆ ನಿಮಗೆ.
ಈ ನಿಮ್ಮಂಥವ್ರು ಕರ್ಕೊಂಡು ಹೋದವ್ರು ಒಂದು ಎಲ್ಲೂ ಇಲ್ಲ, ಒಂದು ಅಡ್ಕು ಇಲ್ಲ.
ಹ್ಞೂ
ನಾಮಕರಣದಲ್ಲಾರ ಕರ್ಕೊಂಡು ಹೋಗಿ ಒಂದು ಎಲೆ ಅಡ್ಕೆ ಕೊಟ್ಟಿಲ್ಲ ಅವ.
ಹ್ಞೂ ಓ, ನೀವು delivery ಮಾಡಿಸ್ತವ್ರು ನೋಡಿ, ಇಷ್ಟೆಲ್ಲ delivery ಮಾಡಿಸ್ಕೊಂಡು ಪಾಪ ಕರ್ ಅವರು ನೆನಪಿಗೋಸ್ಕರ ಅವ್ರದ್ದು.
delivery ಮಾಡಿಸ್ಕೊಂಡವರು ಮನೆ. ಹಾಂ, ಬೇಡ, ಒಂದು ನಾಮಕರಣದಿಂದ ಕರ್ಕೊಂಡೋಗಿ ಒಂದು ಎಲೆ ಅಡಿಕೆ.
ಹ್ಞೂ
ನಾನು ಹರಿಜನ್ರಿಗೆ ಸಮೇತ ಅಯ್ಯೋ ಎಲ್ಲ ಬೋದ್ರು ಎಲ್ಲ ಬೋದ್ರು ಹರಿಜನ ಗಿರಿಜನಕ್ಕೆಲ್ಲ ಹೋಗಬೇಡ ನೀನು
ಜಾತಿ ಭೇದ ಮಾಡು.
ಈಗೆಲ್ಲ ಜಾತಿ ಬೇರೆ ಬರ್ತದೆ.
ಅಂತವ.
ಹ್ಞೂ ಹೌದು.
ಆಮೇಲೆ ಅಯ್ಯೋ ಕಷ್ಟ ನಮ್ಮಂಗೆ ಅಲ್ವಾ, ಯಾರಾದ್ರೇನು ಅನ್ನೋದು ಹೋಗೋದು.
ಹ್ಞೂ
ಎಲ್ಲ ಜಾತಿಯವ್ರಿಗೂ ಹೋಗಿದ್ದೀನಿ ಕಣವ.
ಈಗ ಏಳು ತಿಂಗಳಿಗೆ ಮಗು ಹುಟ್ಟುಬಿಡುತ್ತೆ, ಅದು ಹೆಂಗೆ ಅಮ್ಮ ಏಳು ತಿಂಗಳು ಹುಟ್ಟೋದು ಯಾಕೆ, ಮತ್ತು ಹೇಗೆ ಹುಟ್ಟುತ್ತೆ ಅದು?
ಹ್ಞೂ ಹಾಂ
ಇನ್ನು ನಮ್ಮ ಒಂಬತ್ತು ತಿಂಗಳು ಮಗು ಥರನೇ ಇರುತ್ತಾ?
ಮೊ ಏಳು ತಿಂಗ್ಳಿಗೆ ಹುಟ್ಟುತ್ತವೆ.
ಹ್ಞೂ
ಏಳು ತಿಂಗ್ಳಿಗೆ ಹುಟ್ಟುತ್ತವನು ತೆಗ್ದಿದ್ದೀನಿ ಒಂದೆರಡು.
ಹ್ಞೂ ಹ್ಞೂ
ಅವು ಏನು ತೊಂದರೆ ಏನಿಲ್ಲ, ಜೀವಾಗಿರ್ತವಲ್ಲವ ಅವು ಹುಟ್ಟುತ್ತವೆ.
ಹ್ಞೂ ಹ್ಞೂ ಹ್ಞೂ
ಹುಟ್ಟಿದ್ರು ಅವನ್ನ ಏನು ಮಾಡೋವ, ಇಲ್ಲಿ ತೊಟ್ಟಿ ಮನೆ ಅಂತದ್ದೆ ಅವ್ರ ಮಗ ಒಂದು ಏಳು ತಿಂಗ್ಳಿಗೆ ಹುಟ್ಟಿತು.
ಹ್ಞೂ
ಆ ಮಗವ ತೆಗೆದ್ಬಿಟ್ಟು ಈ ಹಣ್ಣು ಗೊಬ್ಬರ ಆಗಬೇಕು ಅಂದರೆ ಈಗೆಲ್ಲ ಅವ್ರು ಎಂತೆಂಥದ್ಕೋ ಇಟ್ಕೋತಾರೆ ಆಸ್ಪತ್ರೆಯಲ್ಲಿ. ನಾವೇನು ಮಾಡೋವು, ಒಂದು ಮೊರಕ್ಕೆ ಹಣ್ಣು ಗೊಬ್ಬರ,
ಹ್ಞೂ ಹಣ್ಣು ಗೊಬ್ಬರ ಅಂದರೆ
ಗೊಬ್ಬರ
ದನಿ.
ಗೊಬ್ಬರ ದನಿಂದು, ಹಾಂ ಹಾಂ, ಹಸು ಗೊಬ್ಬರ.
ದನಿನ ಗೊಬ್ಬರ, ದನಿಂದ ಗೊಬ್ಬರ, ಆ ಹಸಿ ಗೊಬ್ಬರ ತಗೊಂಡು ಮುರ್ಕು ಹಾಕಿ ಚೆನ್ನಾಗಿ ಇದು ಮಾಡಿಬಿಟ್ಟು ಆ ಹಸಿ ಗೊಬ್ಬರದ ಮೇಕೆ ಮಗ ಮನಗಿಸ್ಬಿಡೋದು.
ಹಾಂ, ಏಳು ತಿಂಗಳು ಮಗುನ.
ಏಳು ತಿಂಗಳು ಮಗ ಅದು ಅಲ್ಲಿ ಬಲ್ತ್ಕೋಬೇಕು.
ಹ್ಞೂ ಎಷ್ಟು ದಿನ ಮಲಗಿಸ್ತಿದ್ರಿ?
ಹೊದಿಸ್ಬಿಟ್ಟು ಅದು ಒಂದು ಹತ್ತು ಹದಿನೈದು ದಿನ ಮನಗಿಸ್ಬೇಕು.
ಹ್ಞೂ ಹ್ಞೂ
ಒಂದು ತಿಂಗಳೇ ಅನ್ನಿ, ಒಂದು ತಿಂಗಳು ಮನಗಿಸ್ತಿತ್ತಿಲ್ಲ. ಆ ಗೊಬ್ಬರದೊಳಗೆ ಮನಗಿಸಿದ್ರೆ ಅದು ಅಲ್ಲಿ ಬಲ್ತ್ಕೊಳ್ಳೋದು.
ಇಲ್ಲ, ಆ ಹೀಟಲ್ಲೇ ಆ ಇದು ಮಗ ಬೆಳ್ಕೋಬೇಕು.
ಹಸುದು ಗೊಬ್ಬರದಲ್ಲಿ ಮಗುನ ಮಲಗಿಸ್ತಿದ್ರಿ ಮೇಲೆ ಏನಾದರೂ ಹೊಸಿ ಏನಾದರೂ ಮಾಡಿ ಮಲಗಿಸ್ತಿದ್ರಾ?
ಹಾಂ, ಹೊದಿಸ್ಬೇಕು ಹೊದಿಸ್ಬೇಕು ಹೊದಿಸ್ತಾ ಆಯ್ತದ ಹೊದ್ಸವು.
ಹ್ಞೂ ಹೊದಿಸಿ. ಹ್ಞೂ
ಅದನ್ನು ಶಾಖದಲ್ಲಿ ಶಾಖಿರೋ ಜಾಗಕ್ಕೆ ಇಟ್ಬಿಡೋದು.
ಎಷ್ಟು ದಿನ? ಒಂದು ಹದಿನೈದು ದಿನ ಮಲಗಿಸ್ತಿದ್ರಿ.
ಹಾಂ, ಆಮೇಲೆ ಚೆನ್ನಾಗಿ ಗಣಿಮಿಣಿನೇ ಚೆನ್ನಾಗಿರೋದ.
ಆಮೇಲೆ ಮಗು ಚೆನ್ನಾಗಿ ಆಗ್ತಿತ್ತು. ಹ್ಞೂ
ಆಮೇಲೆ ಕರ್ಕೊಂಡು ತಾಯಿ ಹಾಲು ಕುಡ್ಸಿರ್ಲ ಕುಡ್ಸಿರ್ಲ ಅಂತ
ಹ್ಞೂ
ಆ ಹುಡುಗ ಚೆನ್ನಾಗಲ್ಲ ಈಗಲೂ.
ಈಜಿ ಈಜಿ ಕುಡ್ಸೋದು ಮಾಡಿದ್ನಿ ಕಣವ.
ಎಲ್ಲ ಮಾಡಿದ್ದೀರಾ ಅಮ್ಮ? ಈಗ
ಅಯ್ಯೇನು ನಾನೇನು ಸುಳ್ಳು ಹೇಳ್ಕೊಳ್ಳೋ ಅಂಥದ್ದು ಅಲ್ಲ.
ಸುಳ್ಳು ಹೇಳೋದು ಹೆಂಗೆ ಸುಳ್ಳು ಹೇಳ್ತೀರಾ ಪಾಪ, ನೀವು ಮಾಡಿರೋದನ್ನೇ ಹೇಳ್ತಾ ಇದ್ದೀರಾ ನಿಜವಾಗ್ಲು.
ಹಾಂ
ಮಗು ಹುಟ್ಟಿದ ಮೇಲೆ ಮಾಡಿಸ್ತಿ ಏನಾದರೂ ಆರೈಕೆ ಎಲ್ಲ ಮಾಡ್ತಿದ್ರಾ ನೀವು? ಬಾಣಿತನ ಅದೆಲ್ಲ ಹೇಗೆ ಅಂತ ಹೇಳ್ತಿದ್ರಾ?
ಹಾಂ ಹಾಂ ಹ್ಞೂ ಮಗ ಹುಟ್ಟಿದ್ದಕ್ಕೆ ಅದಕ್ಕೆ ಈಗ ಆಸ್ಪತ್ರೆಯಲ್ಲಿ ಮೈ ತೊಳ್ಕೊಳಕ್ಕೆ ಹಾಗೆ ದಬ್ಬಾಕ್ತಾರೆ.
ಹ್ಞೂ ಹ್ಞೂ
ನಾವು ಮಗು ಹುಟ್ಟಿದ ಮೇಲೆ ಮಗುಗೆ ಸ್ನಾನ ಮಾಡಿಸಿ ಚೆನ್ನಾಗಿ ಒಗೆದ ಬಟ್ಟೆ ಹಾಕಬೇಕು, ಚೆನ್ನಾಗಿ ತೊಳೆದು ಇಟ್ಕೊಂಡಿರ್ಬೇಕು.
ಹ್ಞೂ
ಅಲ್ದಿದ್ರೆ ನಾನು ಎಸ್ಬಿಡಿನಿ ಆಚೆಗೆ. ಒಗೆದ ಬಟ್ಟೆ ತಗೊಬನ್ನಿ ನೀನು ಮಗಿಗೆ ನಾನೇ ನಾನೇ ಸ್ನಾನ ಮಾಡಿಸ್ತಿದ್ದವಳು.
ಬಿಳಿ ಬಟ್ಟೆ ಆಗ್ಬೇಕು ಒಟ್ಟಿಗೆ.
ಅಯ್ಯೋ, ಆರು ತಿಂಗ್ಳಿಗಂತಲೂ ನನ್ನೇ ಸ್ನಾನ ಮಾಡಿಸ್ಬಾ ಅಂತ ಕರೆಯೋರು.
ಹ್ಞೂ
ಸ್ನಾನ ಮಾಡಿಸಿ ಅದು ಶಾಖವಾಗಿ ಅದನ್ನು ಮನಗಿಸಿ ಆಮೇಲೆ ಈ ಬಾಣಂತಿಗೆ ಏನಾರು ಕುಡಿಯೋಕೆ ಕೊಟ್ಬಿಟ್ಟು ಆಮೇಲೆ ಅವಳಿಗೆ ಹುಯ್ಕೊಂಡು ಅವಳನ್ನೂ ಶಾಖವಾಗಿ ಮಾಡಿಸಿ ಇನ್ನು ಅವರು ಅವ್ವ ಅಪ್ಪ ಯಾರೇ ಇರೋರು ಅವಳಿಗೆ ಬಣಿತನ ಮಾಡೋರು.
ಮಗುಗೆ ಸ್ನಾನ ಎಲ್ಲ ಮಾಡ್ಸೋಕೆ ಹೋಗ್ತಿದ್ರಿ ನೀವು?
ಅಯ್ಯೋ, ಇಲ್ಲಿ ಈಗ ಇಲ್ಲಿ ಬಂದಿದ್ಲಲ್ಲ ಎರಡು ವರ್ಷದ ಮಕ್ಳಿಗೆ, ಎಂಟು ಮಕ್ಳು ಅವಳ ಮನೆ. ನಾನು ಎಂಟು ವರ್ಷ ಗಂಟ್ಲು ಮಾಡಿದ್ದು ಎಂಟು ಮಕ್ಕಳಿಗೆ.
ಹ್ಞೂ ಹ್ಞೂ ನಿಮ್ಮನೆ ಮಕ್ಕಳಿಗೆಲ್ಲ ನೀವೇ delivery ಮಾಡಿಸಿದ್ರಾ?
ಎಲ್ಲರಿಗೂ.
ಸೊಸೆಯರೆಲ್ಲ ಅವ್ರು ಅವ್ರ ಅಪ್ತಿರ ಮನೆ ಇದ್ರಲ್ಲ, ಅವ್ರವ್ರ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೇನೋ.
ಹಾಂ
ಇಲ್ಲ, ನಮ್ಮನೆ ಇವ್ರ ಮಕ್ಕಳು ಮನೇಲೇ, ಅವನ ಮಾವು ನಾನೇ ಮಾಡಿಸಿದ್ದು.
ಹ್ಞೂ ನಿಮ್ಮ ನಿಮ್ಮ ಮಗಳಿಗೆ ನೀವೇ ಮಾಡಿಸಿದ್ರಿ. ಈಗ ಅಮ್ಮ ನಿಮ್ಮ ಮಕ್ಳಿಗೇನೋ ಮಾಡಿಸಿದ್ರಿ, ನಿಮಗೆ delivery ಯಾರು ಮಾಡಿಸಿದ್ರು?
ಹ್ಞೂ
ನಿಮ್ಗೆ ಎಷ್ಟು ಜನ ಮಕ್ಕಳು?
ಇವಳೊಬ್ಳು, ಅವನೇ ಹಿರಿ ಮಗ, ಇನ್ನೊಬ್ಬ ಹೊಲ್ದ ಹತ್ರ ಅವನ ಕಿರಿ ಮಗ.
ಹ್ಞೂ ಮೂರು ಜನ ಮಕ್ಕಳು ನಿಮಗೆ.
ಹ್ಞೂ ನಮ್ಮ ಹೆರಿಗೆ ಯಾರು ಯಾರು ಮಾಡ್ಸೋಕೆ ಬರ್ತಾರೆ?
ನಿಮ್ಮ ಹೆರಿಗೆ ಯಾರು ಮಾಡಿಸಿದ್ದು? ಅದೇಗಾಯ್ತು ಮತ್ತೆ?
ಯಾರೂ ಮಾಡ್ಸೋಕೆ ಬರಲಿಲ್ಲ. ನಮ್ಮ ಅಜ್ಜಿ ಇದ್ದರು, ನಮ್ಮ ತ ನಮ್ಮ ಅಜ್ಜಿ ಇತ್ತು, ನಮ್ಮ ತಾಯಿ ತಾಯಿ ನಮ್ಮವ್ವ ಇತ್ತು.
ನಿಮ್ಮ ಅಜ್ಜಿ ಇದ್ರಾ?
ಅವ್ರಿಗೆ ನಮ್ಮ ಅಜ್ಜಿಗೆ ಹತ್ತ ಹೆದರಿಕೆ ಅಂತ, ನಮ್ಮಂಥವ್ರು ನೋವು ಬಂದವ್ರು ನೋಡೋಕ್ಕೆ ತುಂಬ ಹೆದರಿಕೆ.
ಹ್ಞೂ ಬಾ ಹ್ಞೂ
ಸುಮ್ಮನಿರಮ್ಮ, ನೀನು ಯಾಕೆ ಹೆದರ್ಕೋತೀಯ ಅಂತ ಅನ್ನೀನಿ.
ನೀವೇ ಹೇಳಿದ್ರ ಹಂಗಂತ?
ಹಾಂ, ಹೆದರಿಕೆ ಯಾಕಮ್ಮ, ಸುಮ್ಮನಿರಮ್ಮ, ನೀನು ಯಾಕೆ ಮುಲ್ಗರಿತೀಯ ಅನ್ನೀನಿ. ನಮ್ಮ ತಾಯಿ ಬಟ್ಟೆ ಬರೋ ನೀರಲ್ಲಿ ಗುರಿ ಹಾಕೋದು ಮಾಡೋದು ಇದ್ದರು. ಇಲ್ಲೊಂದು ಅಜ್ಜಿ ಇತ್ತು ಮುದ್ಕಮ್ಮ, ಎಲ್ಲ ಹೆದರ್ಕೋತಿಲ್ಲರಲ್ಲಿ ಇರಲ್ಲ ಅಂದಾಗ ಸುಮ್ಮನಿರಿ ಸುಮ್ಮನಿರಿ ಆಯ್ತದೆ ಕಣ್ ಸುಮ್ಮನಿರಿ ಅಂತ ಅನ್ನೀನಿ. ನಾನೇನು ಕರ್ತವ್ಯ ನಾನು ಮಾಡ್ಕೋಬೇಕು ನನಗಾಗ ಅಂತ ನಾನು ಮಾಡ್ಕೊಳ್ಳೀನಿ.
ಹೆಂಗೆ ಮಾಡಿ ಏನೇನು ಮಾಡ್ಕೋತಿದ್ರಿ?
ಏನು ಎಣ್ಣೆ ತಗೊಬರಮ್ಮ ಅನ್ನೀನಿ.
ಹ್ಞೂ
ನಮ್ಮ ಅಜ್ಜಿ ಅಮ್ಮ ನಾವು ಎಣ್ಣೆ ತಿಕ್ಕಮ್ಮ ಅಂದರೆ ಅದು ಹತ್ರಕ್ಕೆ ಬರ್ತಿತ್ತಿಲ್ಲ.
ಹ್ಞೂ ಹ್ಞೂ ಬೆನ್ನಿಗೆ ತಿಕ್ತಿದ್ರಾ?
ಇಲ್ಲೊಂದು ಅಜ್ಜಿ ಇತ್ತು, ಹ್ಞೂ ಇಲ್ಲೊಂದು ಅಜ್ಜಿ ಇತ್ತು.
ಹಾಂ
ಕೊಡಮ್ಮ ಒಂದು ಸತಿ ತಿಕ್ಕು ಅಂದ್ರೆ ಅದೊಂದು ಸತಿ ತಿಕ್ಕೋದು, ಅದು ಹೋಗಿ ಅಲ್ಲಿ ಕೂತ್ಕೊಳ್ಳೋದ. ಇನ್ನು ಯಾರು ನಮ್ಮ ಏನನ.
ಅಲ್ಲ, ನಿಮಗೆ ಅಷ್ಟು ಐಡಿಯಾ ಅವಾಗ ಇನ್ನೂ ಚಿಕ್ಕ ವಯಸ್ಸು. ನೀವು ಎಷ್ಟು ವಯಸ್ಸಿಗೆ ಮದುವೆ ಆಗಿತ್ತು ಹೇಳಿ?
ನಾನು ಇಪ್ಪತ್ತೆರಡು ವರ್ಷಕ್ಕೆ ಮದುವೆ ಆದೆ.
ಇಪ್ಪತ್ತೆರಡು ವರ್ಷಕ್ಕೆ ಮದುವೆ ಆಗಿದ್ರಿ. ಆದರೂ ಅವಾಗ ಈಗ ಎಪ್ಪತ್ನಾಲ್ಕು ವರ್ಷ ನಮ್ಮ ಜಾನಕಮ್ಮನವ್ರಿಗೆ, ಅವರೇ ಹೆಂಗೆ ಎಣ್ಣೆ ತಗೊಬನ್ನಿ ಬೆನ್ನು ಇಷ್ಟು ಧೈರ್ಯವಾಗಿದ್ರು ಅಂತ ಬೆನ್ನು ಗುಚ್ಕೊಳ್ಳೋದು, ಎಣ್ಣೆ ತಗೊಬಂದು, ಮತ್ತು ಜೀರಿಗೆ ಕಷಾಯ ಕುಡಿತಿದ್ರಾ?
ಹ್ಞೂ ಹ್ಞೂ ದೀರ್ಘ ಕಷಾಯ ಕಾಸು ಅನ್ನೋದು ಅನ್ನಿವ್ನ.
ಕಷಾಯ ಕುಡಿ
ನಮ್ಮ ಅಜ್ಜಿ ತಗೊಬಂದು ಅಲ್ಲಿಗೆ ಮಾಡಿಬಿಟ್ಟು ಹೊರ್ಗದಗ್ಗದು ಹೆದ್ರ್ಕೊಂಡು, ನಮ್ಮ ಅಜ್ಜಿಗೆ ಹೆದರಿಕೆ.
ಹ್ಞೂ ಹೆದರ್ಕೊಂಡು, ಅಜ್ಜಿಗೆ ಹೆದರಿಕೆ, ಮೊಮ್ಮಗಳಿಗೆ ಎಷ್ಟು ಧೈರ್ಯ.
ಆಮೇಲೆ ಅದೇ ಇಲ್ಲೊಂದು ಅಜ್ಜಿ ಇತ್ತಲ್ಲ, ಕೊಡಮ್ಮ ಇಲ್ಲಿ ನಾನು ಕೊಡ್ತೀನಿ ಅನ್ನೋದ, ಕೊಡೋಣ ಕುಡಿ ಅನ್ನೋದ.
ಹ್ಞೂ
ಆಗ ಕೊಡಮ್ಮ ಅಂತ ಇಸ್ಕೊಂಡು ಕುಡಿದ್ಬಿಟ್ಟು ಲೋಟ ಹಿಡೀವ್ನಿ. ಏ ನಾನು ಹಿಂದ್ಕೋಯ್ತೀನಿ ಕಣವ್ವ ಅನ್ನೋದು. ಆ ಅಜ್ಜಿವೇ ಹೋಗಿ ಹೋಗಿ ಎಲ್ಲ ಮರ್ಯಾಗ ಹೋಗ್ಬಿಡಿ, ಇಲ್ಲೇನು ಬಟ್ಟೆ ಮಡಗಬೇಕೋ ಬಟ್ಟೆ ಇಟ್ಬಿಡಿ, ಒಗ್ದವು ಅವೇ ಅಲ್ಲಿ ಇಟ್ಟಿದ್ದೀನಿ, ಅವು ತಗೊಬಂದು ಇಲ್ಲಿ ಇಡಿ ಅನ್ನೀನಿ. ಇಡೋರು. ಇನ್ನು ಮಗು ಹುಟ್ಟದ, ಮಗು ಹುಟ್ಟಿದ ಇನ್ನು ಇನ್ನು ಯಾರಿಗೂ ಕಸ ಪಸ ಹೆಂಗೆ ಇದು ಮಾಡ್ಕೋಬೇಕು ಅಂತ ಗೊತ್ತಿಲ್ಲ. ನಾನೇ ಅತ್ತಾಗ ಇದು ಮಾಡ್ಕೊಳ್ಳೀನಿ ಕಸವ.
ನೀವೇ ನಿಮ್ಮ ಹೊಟ್ಟೆ ನೀವೇ ಇದು ಮಾಡ್ಕೊಂಡ್ರ ಅಮ್ಮ ಹೇಗೆ ಅಂತ ಮೂರು ಮಕ್ಳಿಗೂ?
ಹಾಂ ಹಾಂ ಅಂದರೆ ಒಂದು ನನಗೆ ಹುಟ್ಟಿದ್ದು, ಇವು ಇವು ನನ್ನ ಮಕ್ಕಳೇ, ನಮ್ಮ ಅಕ್ಕನ ಮಕ್ಕಳು.
ಹ್ಞೂ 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 ನಿಜ ನೋಡಿ, ಅವ್ರಿಗೆ ಇದುವರೆಗೆ ನಂಗೆ ಗೊತ್ತಿಲ್ಲ, ಒಡ ಸ್ವಲ್ಪ ಬಿಡಿಸಿ ಕೇಳಿದಾಗ ಹೇಳ್ತಿದ್ದಾರೆ, ಅವಾಗಿಂದ ನನ್ನ ಮಕ್ಕಳೇ ನನ್ನ ಮಕ್ಕಳೇ ಅಂತ ಹೇಳ್ತಿದ್ರು.
ಆಮೇಲೆ ನನ್ನ ಮಕ್ಕಳೇ ನಾವು.
ನಿಜ ನಿಜ ಗ್ರೇಟು ಅಮ್ಮ ನೀವು ನಿಜವಾಗ್ಲೂ.
ಇವಳು ಹಾಲು ಕುಡಿಯುವಾಗಲೇ ಅವ್ರ ತಾಯಿ ತೀರೋಗ್ಬಿಟ್ಲು.
ಹಾಂ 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 ಹ್ಞೂ
ಅವನು ಇನ್ನೂ ಚಿಕ್ಕನು, ಅವರಪ್ಪ ಬಿಟ್ಟು ಹೋಗ್ಬಿಟ್ಟ.
ಹ್ಞೂ
ನಮ್ಮ ಅಕ್ಕ ತೀರೋಗ್ಬಿಟ್ಲು.
ಹ್ಞೂ
ಆಗ ಇವರ ಚಿಕ್ಕಪ್ಪನಿಗೆ ನನ್ನ ಕೊಟ್ಟು ಮಕ್ಕಳು ನೋಡೋರಿಲ್ಲ ಅಂತ ಮದುವೆ ಮಾಡಿದರು.
ಮದುವೆ ಮಾಡೋದು ಹಾಂ,
ಆಗ ನಾವು ಯಾರೇ ಕೇಳಲಿ, ನೀವೇ ಆಗಲಿ, ಇನ್ನು ನಮ್ಮೂರವರೇ ಕೇಳಿದರು, ಈಗ ನಮ್ಮೂರವ್ರಿಗೆ ಗೊತ್ತಿಲ್ಲ ಜಾನಕಕ್ಕನ ಮಕ್ಕಳೇ ಅಂತ.
ನಮಗೆ ಗೊತ್ತೇ ಇಲ್ಲ ನೋಡಿ. ಹ್ಞೂ ಹ್ಞೂ
ನಾನು ಯಾರೇ ಕೇಳಿದ್ರು ನನಗೆ ಮೂರು ಮಕ್ಕಳು ಅಂತಲೇ ಹೇಳೋದು.
ಇವಾಗಿನ ತಾಯಿರು ಮೊನ್ನೆ ಪೇಪರಲ್ಲಿ ಟಿ ವಿಲೆಲ್ಲ ನೋಡ್ಬಿಟ್ಟು ಒಂದು ಮಗುಗೆ ಅವಳ ಮನೆ ಕೂಡಾಕ್ಬಿಟ್ಟು ಹೊಡೆದಿರೋದನ್ನ ನೋಡಿ ಎಷ್ಟು ಜನ ಕಣ್ಣೀರು ಹಾಕಿದ್ದೀವಿ.
ಅವ್ವ ಹ್ಞೂ ಕಣವ್ವ,
ಇಂಥ ಮಹಾತಾಯಿನ ನೋಡಿ ಒಂದ್ಸರಿ ಅವರೆಲ್ಲ ಬುದ್ಧಿ ಕಲಿಬೇಕು. ಅಮ್ಮ ನಿಜ, ನೀವು ತಾಯಿ ಅಂದರೆ ನಿಜವಾಗ್ಲೂ ಇಂಥವ್ರನ್ನ ನೋಡಿ ತಾಯಿ ಅಂದರೆ ಏನು ಅಂತ ತಿಳ್ಕೊಬೇಕು.
ಬೇಡ ನಾನು ಅಲ್ಲ,
ಕೆಲವ್ರಿಗೆ ನಮ್ಮ ತಾಯಿ ಹೆಸರೇ ಗೊತ್ತಿಲ್ಲ.
ನಿಮ್ಮ ಕಣ್ಣು ನೋಡಿದ್ರೆ ಗೊತ್ತಾಗುತ್ತೆ. ಅವ್ರು ನೋಡಿ ಅಲ್ಲಿ ಅವ್ರನ್ನ ತೋರಿಸಿ, ಅವ್ರನ್ನ ಅಣ್ಣನ ಅವರು ಕಣ್ಣು ತುಂಬ್ಕೊಂಡಿದ್ದಾರೆ. ಅವರಷ್ಟು ನೋಡಿ ಹೆತ್ತ ತಾಯಿಗಿಂತ.
ಒಂದೇಟು ಹಿಂಗೆ ಹೊಡಿನಿಲ್ಲ, ಒಂದು ಬೋಗ್ಳ ಬೈನಿಲ್ಲ.
ಹ್ಞೂ ಹ್ಞೂ
ಯ ತಾಯಿ ತಂದೆ ಆಸೆ ಮಾಡ್ತವೆ.
ಹೌದು.
ನಮ್ಮ ತಾ ನಮ್ಮ ಯಜಮಾನ್ರು ಅಷ್ಟೇ, ತನ್ನ ಮಕ್ಳಿಗಿಂತ ಹೆಚ್ಚಿಗೆ ಸಾಕಿದರು.
ಹ್ಞೂ ಹ್ಞೂ
ನಾವು ಅಷ್ಟೇ. ಇವತ್ತು ನಾನು ಮೂರು ಮಕ್ಕಳು ಅಂತಲೇ ನಾನು ಹೇಳ್ಕೊಳ್ಳೋದು.
ಹ್ಞೂ
ಅವ್ರೂ ಇವತ್ತು ಗಂಟ್ಲೂ ಯಾರೇ ಕೇಳಿದ್ರು ಅಲ್ಲಿ ನಮ್ಮ ಚಿಕ್ಕವ್ವದೇ, ನಮ್ಮ ಚಿಕ್ಕ ತಾಯಿಯವರೇ ನಮ್ಮ ತಾಯಿ.
ನಿಮ್ಮ ತಾಯಿ. ಹ್ಞೂ
ನಾನು ಮುಂದಾರ್ದಲ್ಲಿ ಅವ್ನು ನನ್ನದು ಅಲ್ಲ, ಹಿಂದಾರ್ದಲ್ಲಿ ಬೊಗಳೋದು ಅಲ್ಲ. ನಮ್ಮ ತಾಯಿ ಯಾರೇ ಕೇಳಿದ್ರು ನಮ್ಮ ತಾಯಿ ಅಲ್ಲ, ಅವರೇ ಬರ್ತಾರೆ ಒಯ್ತಾರೆ ಅಂತಲೇ ಹೊರತು ನಿಮ್ಮ ಇಬ್ಳಿಸಿ ನಾವು ಅಂದಾರಲ್ಲ, ಅವರು ಅಂದಾರಲ್ಲ.
ನಿಜವಾಗ್ಲೂ ಅಮ್ಮ, ನಿಮ್ಮಂಥವರೆಲ್ಲ ಇರೋವತ್ಕೇನೋ ಈ ಪ್ರಪಂಚ ಇನ್ನೂ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹೆರಿಗೆ ಹೇಗೆಲ್ಲ ಮಾಡಿಸ್ತಾರೆ ಜಾನಕಮ್ಮನವರು ಅಂತ ಹೇಳ್ತಿದ್ದಾರೆ. ಇತ್ತೀಚಿನ ಜನಗಳಲ್ಲಿ ಅಮ್ಮ ಕೆಲಸ ಮಾಡಿದ್ರೇ ನನಗೆ delivery ಆಗೋದಿಲ್ಲ, ಮಗು ಆಗ ಬೆಳೆದು ಬಿಡೋ ಬೆಳವಣಿಗೆ ಸರಿಯಾಗೋದಿಲ್ಲ ಅಂತ ಅಂತಲೇ ಕೂತ್ಕೋತಾರೆ.
ಹ್ಞೂ
ಹಿಂದಿನ ಕಾಲದಲ್ಲಿ ಎಷ್ಟೋ ಜನ ಕೆಲಸ ಮಾಡ್ಕೊಂಡು ಅವತ್ತು ಬಂದು delivery ಆಗಿದೆ.
ಓ ನಾನೇ ಕೆಲಸ ಮಾಡಿಬಿಟ್ಟು delivery ಆಯಿತು. ನಾನು ಎರಡು ಮಕ್ಳಿಗೂ ನಾನು ಕೆಲಸ ಮಾಡಿ.
ಏನು ಕೆಲಸ?
ಅಂದರೆ ಇವತ್ತಿನ ಫುಡ್ಡು ಹಂಗೆ ಅದೇ ಕಣವ್ವ.
ಹ್ಞೂ
ಅವತ್ತಿನ ಫುಡ್ಡೇ ಒಂಥರ, ಇವತ್ತಿನ ಫುಡ್ಡೇ ಒಂಥರ. ಅವತ್ತು ನಾವು ಬರೀ ರಾಗಿ ಮುದ್ದೆ ಹುಳ್ಳಿಕಾಳು ಸಾರು ತಿಂದ್ಬಿಟ್ಟು ಸಂದು ಹೊಲ್ದಲ್ಲಿ ಕೆಲಸ ಮಾಡ್ಬಂದು ಹೆರಿಗೆ ಆಗೋದು. ಇವತ್ತು ಮಂಚದ ಮೇಲೆ ಒಂದು ತಿಂಗಳು ಆಯಿತು ಅಂದ್ರೆ ಡಾಕ್ಟ್ರ್ ಹೇಳ್ತಿದ್ದಂಗೆ ಮಂಚ ಇಳಿಬೇಡಿ, ಇಳಿಯೋದೇ ಬೇಡಿ ಮಂಚದಿಂದವ, ಅಲ್ಲಿಗೆ ಊಟ ತಿಂಡಿ ಎಲ್ಲವ ಅಂತಾರೆ. ನಾವು ಅವತ್ತು ಹಾಗಲ್ಲ, ಹೋಗೋವು ಕೆಲಸ ಮಾಡ್ಕೊಂಬರೋವು, ಇಲ್ಲಿ ಎತ್ಕೊಳ್ಳೋವು.
ಹ್ಞೂ ಹ್ಞೂ
ನನಗೆ ನೋವು ಬಂದ್ಬಿಟ್ಟು ಏನೋ ಕೆಲ್ಸಕ್ಕೆ ಹೋದೆ ಬಂದೆ, ನೋವು ಬಂದು ಹೆಂಗೆ ಹೇಳೋದು ಹೆಂಗೆ ಹೇಳೋದು ನಮ್ಮಮ್ಮಂಗೆ ಅಂಥೇಳಿ ಆಗ ಕೊಮ್ಮೆ ಕಡ್ಕೆ ಅಂತಿದ್ದು, ಕೊಮ್ಮೆ ಹಿಂದಾರ್ಕ್ ನಿಂತ್ಕೊಂಡೆ. ಈ ಪಕ್ಕದ ಮನೆ ಒಂದು ಬತ್ತು, ನಮ್ಮ ಅಮ್ಮನ ನಮ್ಮ ಅಜ್ಜಿ ಅಕ್ಕ ಅಕ್ಕ ಅನ್ನೋದು, ಅಕ್ಕ ಜಾನಕೆಲ್ಲ ಎಲ್ಲಿಗೆ ಹೋದ್ಲ ಕಣೆ ಕಣೆ ಅಂತು. ಆಮೇಲೆ ಅದು ಬಾಗಿಲು ಸಂದಿ ನೋಡ್ತು, ಇದ ಕಣೆ ಎಲ್ಲಿ ನಿಂತಿದ್ಯಾ ಅಂತು. ಓ ಯಾಕ ಅಕ್ಕಲ್ ಕಣವ ಹೋಗು, ಅದು ಯಾಕೋ ಸಿಲಿಂಗ ಕರಿತಾವಳೆ ಹೋಗು ಅಂದೆ. ಅದು ಹೋಯ್ತು. ನಮ್ಮ ಅಮ್ಮ ಬಂದು, ನಮ್ಮ ಅಜ್ಜಿ ಇದಕ್ಕೆ ಇಲ್ಲಿ ನಿಂತಿದ್ಯಾ, ಏ ಯಾಕಾದ್ರೆ ನಿಂತಿದ್ನಿ, ಒಂದಿಷ್ಟು ಎಣ್ಣೆ ಕಾಸ್ಕೊ ಬಾ ಇಲ್ಲಿ ಅಂದೆ. ಎಣ್ಣೆ ಕಾಯಿಸ್ಕೊಬಂದು ಕೊಡ್ತು. ಹ್ಞೂ ಹೋಗಮ್ಮ ನೀನು ಅದೇನು ನೋಡಿ ಸರಿ ಅಂದೆ. ನಾನು ಎಣ್ಣೆ ತಿಕ್ಕೊಂಡೆ. ಸ್ವಲ್ಪ ಹೊತ್ತಾಯಿತು.
ಜಾಸ್ತಿ ಅದು ಅಮ್ಮ ಬಟ್ಟೆ ಎಲ್ಲನೂ ಅಲ್ಲಿ ಇಡ್ಸಿದ್ದೀನಿ ತೊಳೆದು. ನಮ್ಮವ್ವ ಅಷ್ಟು ಚಾಲಕಾಗಿ ಓಡಾಡ್ತಿದ್ದಿಲ್ಲ, ನಮ್ಮ ತಾಯಿ ನಮ್ಮ ಅಜ್ಜಿನೇ ಓಡಾಡ್ತಿದ್ದು. ಅಂದರೆ ಹತ್ರಕ್ಕೆ ಬರ್ತಿದ್ದಿಲ್ಲ ನಮ್ಮ ಅಜ್ಜಿ, ಹೆದರಿಕೆ.
ಹೆದರಿಕೆ.
ಆಮೇಲೆ ಅವೆಲ್ಲ ತಗೊಬರವ್ವ ಅಂದೆ, ತಗೊಬಂದು ಕೊಡ್ತು. ಆಮೇಲೆ ಈಚೆಗೆ ಬಂದೆ, ನೀರಲ್ಲಿ ಬೆಂಕಿ ಹಾಕಿದ್ರು. ಬೆಂಕಿ ಮುಂದಾದಲ್ಲಿ ಹಿಂಗೆ ಸೊಂಟ ಕಾಸ್ಕೊಂಡು ಕೂತ್ಕೊಂಡೆ. ಆಮೇಲೆ ಜಾಸ್ತಿ ನೋವು ಬಂದ್ವಾ, ಏನು ಮಾಡಲಿ, ಯಾರನ್ನ ಕರಿಯೋಣ, ನಮ್ಮಮ್ಮ ಹತ್ರಕ್ಕೆ ಬರೋಕ್ಕಲ್ಲ, ನಮ್ಮವ್ವಂಗೂ ಹಾಕಲ್ಲ. ಅಲ್ಲಿ ಒಂದು ಅಜ್ಜಿ ಇತ್ತು, ಆ ಅಜ್ಜಿಯ ಬಾರಮ್ಮ ಇಲ್ಲಿ ಹಂಪಪುರದಮ್ಮ ಅಂದೆ. ಬತ್ತು, ಹುಟ್ಟಿತು ಮಗ. ಆಮೇಲೆ ಹಿರಿ ಮಗು ಹುಟ್ಟಿಕ್ಕೆ ಏನಾಯಿತು, ಇದು ಜೀವಾಗ ಹುಟ್ಟಿತು. ಜೀವಾಗ ಹುಟ್ಟಿದ್ದು ಉಸಿರಾಡ್ನಿಲ್ಲ.